ಯಗಟಿಯ ಶ್ರೀ ವೆಂಕಟೇಶ್ವರ ಸ್ವಾಮಿ ಗುಹೆ. ಇದಕ್ಕೆ ತುಂಬ ಕಡಿದಾದ ಮೆಟ್ಟಿಲಿದೆ. ಇದನ್ನೀಗ ಈ ಥರ ಹತ್ತಿಬಿಟ್ಟು ಹೋಗಬೇಕು. ನೋಡಿ, ಇದು ವೆಂಕಟೇಶ್ವರ ದೇವಸ್ಥಾನ, ಯಗಟಿ ಯಗಂಟಿ ಗುಹೆ. ಇಲ್ಲಿ ಬ್ರಹ್ಮ, ವಿಷ್ಣು, ಮಹೇಶ್ವರ ಅನ್ನೋ ಮೂರು ಗುಹೆ ಇದೆ. ಮೂರು ಗುಹೆನೂ ಈ ಥರ ನಾವು ಸಪ್ರೇಟ್ ಒಂದೊಂದು ಗುಹೆಗೆ ಒಂದೊಂದು ಮೆಟ್ಟಿಲಿನಲ್ಲಿ ಈ ಥರ ಹತ್ತಬೇಕು. ಯಾಕೆ ಅಂತಂದರೆ ಇದ್ರ ವಿಶೇಷ ಏನಂದರೆ, ಸಪ್ರೇಟ್ ಸಪ್ರೇಟ್ ಯಾಕಪ್ಪ ಮಾಡಿದ್ದಾರೆ ಅಂತಂದರೆ, ಅವ್ರವ್ರ ಜ ಪಾಪಕರ್ಮಗಳನ್ನ ಕಳ್ಕೊಳೋದಕ್ಕೋಸ್ಕರ ಈ ಥರ ಸಪ್ರೇಟ್ ಸಪ್ರೇಟ್ ಮೆಟ್ಟಿಲು ಮಾಡಿದ್ದಾರೆ. ಪ್ರತಿ ಬಾರಿನೂ ಅವರು ಹತ್ತಿಳಿಬೇಕು. ಬ್ರಹ್ಮ ಬ್ರಹ್ಮ ವಿಷ್ಣು ಮಹೇಶ್ವರ ಗುಹೆ. ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ವಿಡಿಯೋ ಚಿತ್ರೀಕರಣ ಮಾಡೋದಕ್ಕೆ ಅವಕಾಶ ಇಲ್ಲ.
ಮೆಟ್ಲು ಕೊಚ್ಚ.
ಹಾಗಾಗಿ ನಾನು ಅಲ್ಲಿವರೆಗೂ ತೋರಿಸ್ತಾ ಇದ್ದೀನಿ.